ದೇವಾಂಗ ಕ್ರೀಡೋತ್ಸವ ಕಾರ್ಯಕ್ರಮವನ್ನು ಡಿಸೆಂಬರ್ ಇಪ್ಪತ್ತೆರಡರಂದು ಹಮ್ಮಿಕೊಳ್ಳಲಾಗಿದೆ ಎಂದು ಸಮುದಾಯದ ಮುಖಂಡ ವಿಕಾಸ್ ಸಿಂಹ ತಿಳಿಸಿದ್ದಾರೆ. ಮೈಸೂರಿನಲ್ಲಿ ದೇವಾಂಗ ಸಮುದಾಯದ ವತಿಯಿಂದ ವಾಕ್ಥಾನ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದ ಕುರಿತು ಮಾಧ್ಯಮಗಳ ಜೊತೆ ಮಾತನಾಡಿದ ಸಮುದಾಯದ ಮುಖಂಡರಾದ ವಿಕಾಸ್ ಸಿಂಹ ಅವರು, ಡಿಸೆಂಬರ್ ಇಪ್ಪತ್ತೆರಡರಂದು ರೈಲ್ವೆ ಕ್ರೀಡಾಂಗಣದಲ್ಲಿ ದೇವಾಂಗ ಸಮುದಾಯದ ವತಿಯಿಂದ ದೇವಾಂಗ ಕ್ರೀಡೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇದರ ಪೂರ್ವಭಾವಿಯಾಗಿ ಇಂದು ವಾಕ್ಥಾನ್ ಕಾರ್ಯಕ್ರಮವನ್ನು ಸಮುದಾಯದ ವತಿಯಿಂದ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಮಹಿಳೆಯರು, ಮಕ್ಕಳು, ಪುರುಷರು ಸೇರಿದಂತೆ ಸುಮಾರು ಮುನ್ನೂರಕ್ಕೂ ಹೆಚ್ಚು ಮಂದಿ ಭಾಗಿಯಾಗಿದ್ದರು. ಈ ಕಾರ್ಯಕ್ರಮವು ಕೆಟಿ ಸ್ಟ್ರೀಟ್ನ ಚೌಡೇಶ್ವರಿ ದೇವಾಲಯದಿಂದ ಆರಂಭಗೊಂಡು ಇರ್ವಿನ್ ರಸ್ತೆ, ಅಶೋಕ ರಸ್ತೆ, ಅರಮನೆ ಮುಂಭಾಗ, ಕೆಆರ್ ಸರ್ಕಲ್ ಸೇರಿದಂತೆ ಸಯ್ಯಾಜಿ ರಸ್ತೆಯ ಮೂಲಕ ಮತ್ತೆ ಚೌಡೇಶ್ವರಿ ದೇವಾಲಯದ ಆವರಣದಲ್ಲಿ ವಾಕಥಾನ್ ಕಾರ್ಯಕ್ರಮವು ಕೊನೆಯಾಗಲಿದೆ. ಇದೇ ವೇಳೆ ಮಾತನಾಡಿದ ದಿನೇಶ್ ಅವರು, ಇದರ ಮೂಲ ಉದ್ದೇಶ ನೇಕಾರ ಜನಾಂಗ, ದೇವಾಂಗ ಜನಾಂಗ ಸಮುದಾಯದ ಪ್ರತಿಯೊಬ್ಬರನ್ನ ಒಗ್ಗೂಡಿಸುವ ಸಲುವಾಗಿ "Sports is everything for health" ಎಂಬ ಉದ್ದೇಶದೊಂದಿಗೆ ಪ್ರತಿಯೊಬ್ಬರು ಬರಲು ಜಾಗೃತಿ ಮೂಡಿಸುವ ಅಭಿಯಾನ ಇದಾಗಿದೆ ಎಂದು ಮಾಧ್ಯಮಗಳ ಜೊತೆ ಮಾತನಾಡಿದರು.
ಇದೇ ತಿಂಗಳು ಡಿಸೆಂಬರು ಇಪ್ಪತ್ತೆರಡನೇ ತಾರೀಕು ಭಾನುವಾರ ರೈಲ್ವೆ ಕ್ರೀಡಾಂಗಣದಲ್ಲಿ ದೇವಾಂಗ ಕ್ರೀಡೋತ್ಸವ ನಾವು ಆಚರಣೆ ಮಾಡ್ತಾಯಿದ್ದೀವಿ. ಅದ್ರ ಪರವಾಗಿ ಪೂರ್ವಭಾವಿಯಾಗಿ ಇವತ್ತು ನಾವು ವಾಕಥಾನ್ ಮಾಡಿದ್ದೀವಿ. ಹತ್ತತ್ರ ಒಂದು ಇನ್ನೂರೈವತ್ತಿಂದ ಮುನ್ನೂರು ಜನ ಸೇರಿದ್ದೀವಿ. ಚೌಡೇಶ್ವರಿ ದೇವಸ್ಥಾನ ಕೆ ಡಿ ಸ್ಟ್ರೀಟು ಅಲ್ಲಿಂದ ಹೊರಟಿ ಇರ್ವಿನ್ ರೋಡ್ ಮುಖಾಂತರ, ಅಶೋಕ ರಸ್ತೆ ಮುಖಾಂತರ ನಾವು ಪ್ಯಾಲೇಸಿಗೆ ಬಂದಿದ್ದೀವಿ. ಇದಾದಮೇಲೆ ಕೆ ಆರ್ ಸರ್ಕಲ್ ಮುಖಾಂತರ ನಾವು ಸ್ಯಾಜಿ ರೋಡ್ ಮುಗಿಸ್ಕೊಂಡು ಇರ್ವಿನ್ ರೋಡ್ ಮತ್ತೆ ಬಂದು ಅಲ್ಲಿಂದ ಚೌಡೇಶ್ವರಿ ದೇವಸ್ಥಾನಕ್ಕೆ ಹೋಗ್ತೀವಿ. ಇದ್ರ ಮೂಲ ಉದ್ದೇಶ ಏನಪ್ಪ ಅಂತಂದರೆ, ನಮ್ಮ ನೇಕಾರರಾಗಲಿ, ನಮ್ಮ ದೇವಾಂಗದಾಗಲಿ ಎಲ್ಲರೂ ಕ್ರೀಡೆಯಲ್ಲಿ ಭಾಗವಹಿಸಬೇಕು. ಸ್ಪೋರ್ಟ್ is ಮಂತ್ರ. ಸ್ಪೋರ್ಟ್ಸ್ ಇದ್ದರೆ ಮನುಷ್ಯ ಯಂಗಾಗಿರ್ತಾನೆ, ಯುವಕನಾಗಿರ್ತಾನೆ, ಆರೋಗ್ಯವಾಗಿರ್ತಾನೆ. ನಮ್ಮ ಮೋಟೋ ತುಂಬ simple: sports is everything, sports is for everyone. Thank you sir.
ಎಲ್ರಿಗೂ ನಮಸ್ಕಾರ. ಈಗ ಮೊದಲನೇದಾಗಿ ಸಮಸ್ತ ಮೈಸೂರಲ್ಲಿ ನೆಲೆಸಿರ್ತಕ್ಕಂಥ ಎಲ್ಲ ನನ್ನ ದೇವಾಂಗ ಬಂಧುಗಳಿಗೆ ನಾನು ಆತ್ಮೀಯವಾಗಿ ವಂದಿಸ್ತಾ, ಈ ದೇವಾಂಗ ಕ್ರೀಡೋತ್ಸವ ಅಂತ ನಾವು ಏನು ಹಮ್ಮಿಕೊತಾ ಇದ್ದೀವಿ, ಇದೇ ತಿಂಗಳು ಡಿಸೆಂಬರ್ ಇಪ್ಪತ್ತೆರಡು ರೈಲ್ವೆ ಸ್ಪೋರ್ಟ್ಸ್ ಗ್ರೌಂಡ್ ಇದೆ, ಅಲ್ಲಿ ಕ್ರೀಡೋತ್ಸವ ನಾವು ಹಮ್ಮಿಕೊಂಡಿದ್ದೀವಿ. ಅದ್ರ ಪೂರ್ವಭಾವಿಯಾಗಿ ಇವತ್ತು ನಾವು ವಾಕಥಾನ್ ಮಾಡಿಕೊಂಡಿದ್ವಿ. ಆ, ಎಲ್ಲ ವಯೋಮಾನದವರು, ಮಕ್ಕಳು, ದೊಡ್ಡವರು, ಹಾಗೆ ಯುವಕರು, ಯುವತಿಯರು, ಆ, ಮಹಿಳೆಯರು ಎಲ್ಲ ಸೇರಿ ಇವ ಈ ಒಂದು ಕ್ರೀಡಾಕೂಟ ಇದು ವಾಕಥಾನಲ್ಲಿ ನಾವು ಭಾಗವ ಭಾಗವಹಿಸಿದ್ವಿ ಇವತ್ತು. ಇದೇ ರೀತಿ ನಾನು ಇವಾಗ ಏನು ಕರೆ ಕೊಡ್ತೀನಿ ಅಂತಂದರೆ, ಮೈಸೂರಲ್ಲಿ ನೆಲೆಸಿಕ ಮೈಸೂರಲ್ಲಿ ನೆಲೆಸಿರುವಂಥ ಎಲ್ಲ ನನ್ನ ದೇವಾಂಗ ಬಂಧುಗಳಿಗೆ ಏನು ಕರೆ ಕೊಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಎಲ್ಲರೂ ಸೇರೋಣ, ಒಂದು ದಿನ ಖುಷಿಯಾಗಿರುತ್ತೆ, ಎಂಜಾಯ್ ಮಾಡೋಣ. ಒಂದು ಉದ್ದೇಶ ಏನಂತ ಹೇಳಿದ್ರೆ, ನಮ್ಮ ಕಮ್ಯುನಿಟಿ ಎಲ್ಲ ಒಟ್ಟಿಗೆ ಸೇರಿ ನಮ್ಮದು ಒಗ್ಗಟ್ಟನ್ನು ನಾವು ಪ್ರದರ್ಶಿಸಬೇಕು. ಅದು ಭಾಳ ಇವಾಗ ಬೇಕಾಗಿದೆ. ಆದ್ದರಿಂದಾಗಿ ದಯವಿಟ್ಟು ನಮ್ಮ ಕಮ್ಯುನಿಟಿಲಿ ಇರೋದು ಕಮ್ಯುನಿಟಿ ಇರೋವಂಥವ್ರು ಎಲ್ಲರೂ, ಮೈಸೂರಲ್ಲಿ ಯಾರ್ಯಾರು ಇದ್ದೀರಿ, ಮೈಸೂರು ಒಂದೇ ಅಂತಲ್ಲ, ನಾನಾ ಭಾಗ ಎಲ್ಲಿದ್ರೆ ಎಲ್ಲಿಂದ ಇದ್ದರೂ ಪರವಾಗಿಲ್ಲ, ಎಲ್ಲರೂ ಬಂದು ನಮ್ಮ ಜೊತೆ ಕೈ ಜೋಡಿಸಿ ಖುಷಿಯಾಗಿರೋಣ. ಮೂರನೇ ವರ್ಷ. ಕಳೆದ ಆ, ಎರಡು ವರ್ಷ ಸಕ್ಸಸ್ಫುಲ್ಲಾಗಿ ಮಾಡಿದ್ದೀವಿ ನಾವು. ಇದು ಮೂರನೇ ವರ್ಷ. ಇದು ಹೆಚ್ಚುತ್ತಾ ಹೆಚ್ಚುತ್ತಾ ಹೋಗ್ತಾ ಇದೆ. ಇನ್ನು ಇನ್ನೂ ದೊಡ್ಡದಾಗಿ ಬೆ ಬೆಳೆಸೋಕ್ಕೆ ಎಲ್ಲರ ಸಹಕಾರ ಬೇಕು. ದಯವಿಟ್ಟು ಎಲ್ಲ ಬನ್ನಿ, ಸಹಕರಿಸಿ. ಏನಿಲ್ಲ, ಇದೊಂದು ಆ್ಯಕ್ಚುಲಿ ಒಂದು ನಮ್ಮದು ಕಮ್ಯುನಿಟಿ ಮೀಟು. ಅದು ಒಂದು ಸ್ಪೋರ್ಟ್ಸ್ ಮುಖಾಂತರ ಮಾಡಿದ್ರೆ ಆರೋಗ್ಯ ಒಂದು ಹೆಚ್ಚುತ್ತೆ ಅನ್ನೋದೊಂದು ಉದ್ದೇಶ ಅಷ್ಟೇ, ಬೇರೆ ಇನ್ನೇನು ಉದ್ದೇಶ ಇಲ್ಲ.